Hello guys, welcome back to my YouTube channel. ಇವತ್ತು ನಾವು ಟೆಂಪಲ್ ಎಲ್ಲ ಹೋಗ್ತಿದ್ದೇವೆ. ಇವತ್ತು second day. So video enjoy ಮಾಡಿ ಈಗ ಹೋಗ್ತಾ ಇದ್ದೇವೆ. ಅಲ್ಲಿಗೆ ಹೋದ್ಮೇಲೆ ನೋಡ್ತಾ ಇರಿ, ವಿಡಿಯೋ ಎಂಜಾಯ್ ಮಾಡಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೋಗುವ ಈಗ ಅಲ್ಲಿ ಟೆಂಪಲ್ಗೆ, let's go. So ಇದೊಂದು ವಾಕಿಂಗ್ ಹೋಗೋ ಪ್ಲೇಸ್. ಸುತ್ತ ನೋಡ್ಬೋದು, ಫುಲ್ ಗಾರ್ಡನ್ ಎಲ್ಲ ಮಾಡಿದ್ದಾರೆ. ಆಚೆ ಈಚೆ ಫುಲ್ ಸುತ್ತಲೂ ಗಾರ್ಡನ್ಸ್ ಇರೋದು. ಸೊ ಈಗ ಟೆಂಪಲ್ಗೆ ಬಂದಿದ್ದೀವಿ. ಮೇನ್ ಎಂಟ್ರೆನ್ಸ್ ಇಲ್ಲಿ ಎಲ್ಲ ಹೂವಿನ ಹಾಗೆ ಹಣ್ಣುಕಾಯಿ ಎಲ್ಲ ಮಾಡಿದ ಎಲ್ಲ ಶಾಪ್ಸ್ ಎಲ್ಲ ಉಂಟು. ಹಾಗೆ ಈಗ ಚಪ್ಪಲ್ ತೆಗಿಬೇಕು, ಎಲ್ಲಿ ಚಪ್ಪಲ್ ತೆಗಿ ಗೊತ್ತಿಲ್ಲ, ನೋಡುವ.
आहे ना 150 वाले. 150 म्हणजे तेच 150. हे पाहिजे तर 200 वाले, दोन हार आहेत त्याच्यात. नारळ मोदक. थोडं लवकर जाऊ ना, मंदिर बंद होणार, लवकर जाऊ, पैसे नंतर देऊ.
ಸೊ ಈಗ ಹಣ್ಣುಕಾಯಿಗೆ ತಗೊಂಡಿದ್ದೇವೆ.
लवकर जाऊ ना.
ಸೊ ಈಗ ಹಣ್ಣುಕಾಯಿ ಮಾಡ್ಲಿಕ್ಕೆ ಹೋಗ್ತಿದ್ದೇವೆ, ಹೋಗುವ. ಮೊಬೈಲ್ ಎಲ್ಲ ಯೂಸ್ ಮಾಡ್ಲಿಕ್ಕಿಲ್ಲ. ಸೊ ಈಗ ಒಳಗೆ ಬಂದಿದ್ದೇವೆ. ಫುಲ್ ರಶ್ ಉಂಟು, ಜನ ಎಲ್ಲ ಫುಲ್ ಇದ್ದಾರೆ. ಹಾಗೆ ಈಗ ಒಳಗೆ ಹೋಗ್ಲಿಕ್ಕೆ ಕ್ಯೂ ಉಂಟಾ ಅಂತ ಗೊತ್ತಿಲ್ಲ. ಅಲ್ಲಿ ನೋಡ್ಬೋದು, ಫುಲ್ ಜನ ಇದ್ದಾರೆ, ಎಂತ ನಿಂತಿದ್ದಾರೆ ಗೊತ್ತಿಲ್ಲ. ಹೋಗುವ ಒಳಗೆ, ಎಂತ ಆಗ್ತದೆ ನೋಡುವ. ಈಗ ಒಳಗೆ ಹೋಗ್ತಾ ಇದ್ದೇವೆ, ನೋಡುವ. Let's go. ಒಳಗೆ ಹೋಗ್ಲಿಕ್ಕೆ ಎಂತ ಗೊತ್ತಿಲ್ಲ, ಲೈನ್ ನಿಂತಿದ್ದಾರೆ. ಮೋಸ್ಟ್ಲಿ ಲೈನ್ ನಿಲ್ಬೇಕು. See. ಈಗ ಲೈನಿಗೆ ನಿಂತಿದ್ದೇವೆ, ಹೇಗೆ ಹೋಗ್ಬೇಕಂತ ಗೊತ್ತಿಲ್ಲ. ಫುಲ್ ಜನ ಇದ್ದಾರೆ. ಈಗ ಒಳಗೆ ಎಂಟ್ರಿ ಆಗ್ತಾ ಇದ್ದೀವಿ, ನೋಡುವ ಅಂತ. ಮೋಸ್ಟ್ಲಿ ವಿಡಿಯೋ ಶೂಟಿಂಗ್ ಮಾಡ್ಲಿಕ್ಕಿಲ್ಲ ಒಳಗಡೆ. ಸೊ ಇಲ್ಲಿ ತನಕ ತೆಗಿಬೋದು, ನೋಡುವ, ಟ್ರೈ ಮಾಡ್ತೇವೆ ಅಂತ ಅಂತ ಅಷ್ಟೇ. ಗಣಪತಿಯ ಒಂದು ಮೂರ್ತಿಯನ್ನು ಇಟ್ಟಿದ್ದಾರೆ, ಗಣಪತಿ ಟೆಂಪಲ್. ಹಾಗೆ ಇಲ್ಲೊಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಇಲ್ಲೊಂದು ಸ್ಟೋರಿ ಬರ್ದಿದ್ದಾರೆ ಗಣಪತಿದ್ದು. ಹೋಗುವ. ಸಿದ್ಧಿವಿನಾಯಕ ಟೆಂಪಲ್ಗೆ ಬಂದಿದ್ದೇವೆ ನಾವು. ಸೊ ಇದು ಪೂಜೆ ಮಾಡ್ತಿದ್ದಾರೆ, ವಿಡಿಯೋ ನೋಡ್ಬೋದಲ್ಲಿ. ಒಳಗಡೆ ವಿಡಿಯೋ ತೆಗಿಲಿಕ್ಕಿಲ್ಲ ಅಂತೆ. ಸಿದ್ಧಿವಿನಾಯಕ ಅಂತ ಹೇಳಿ ಟೆಂಪಲ್.
ಯಾವ ಪ್ಲೇಸ್ ಹೆಸರಲ್ಲಿ ಎಲ್ಲಿದೆ ಊರಿದು ಸ್ಟೇಷನ್ ಇದು?
ದಾದರ್.
ಹ?
ದಾದರ್, ದಾದರ್.
ಗಾದರ್.
ದಾದರ್ ಪ್ರಭಾದೇವಿ.
ಹಾ, ದಾದರ್ ಪ್ರಭಾದೇವಿ ಸ್ಟಾಪ್ ರೈಲ್ವೆದು. ಸೊ ಅಲ್ಲಿಂದ ಒಂದು 15 ಮಿನಿಟ್ಸ್ ಉಂಟು ದಾರಿ. ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ಇದೇ ಕ್ಲಿಪ್ ಅನ್ನು ತೋರಿಸಬೇಕಾಗ್ತದೆ, ಬೇರೆ ಒಳಗಡೆ ವಿಡಿಯೋ ಮಾಡ್ಲಿಕ್ಕಿಲ್ಲ, ಫುಲ್ ರಶ್ ಉಂಟು. ಸೊ ಇಲ್ಲಿ ಒಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿದ್ದಾರೆ, ಹಾಗೆ ಫೋಟೋಸ್ ಎಲ್ಲ ಉಂಟು, ಗಣಪತಿ. ಆಯ್ತು. ಸೊ ಇಲ್ಲಿ ಸಹ ಒಂದು ಸ್ಟೋರಿಯನ್ನು ಕ್ರಿಯೇಟ್ ಮಾಡಿದ್ದಾರೆ, ಹಾಗೆ ಬರ್ದಿದ್ದಾರೆ ಅಲ್ಲಿ ಸೈಡಿಗೆ ಸ್ಟೋರಿಯನ್ನು. ಇದು ಹೊರಗಡೆಯ ದೇವಸ್ಥಾನದ್ದು ಮಂಟಪ. ಹಾಗೆ ಇಲ್ಲಿ ಲೈನ್ಸ್ ಉಂಟು, ಹಾಗೆ ಫುಲ್ ಆಫ್ ಟ್ರೀ ಸುತ್ತ. ಇಲ್ಲಿ ವಿಡಿಯೋ ಶೂಟಿಂಗ್ ಹಾಗೆ ಕ್ಯಾಮರಾ ಎಲ್ಲ ಯೂಸ್ ಮಾಡ್ಲಿಕ್ಕಿಲ್ಲ, ಸೊ ಬೈತಾರೆ. ವಿಡಿಯೋಗ್ರಫಿ ಫೋಟೋಗ್ರಫಿ ಮಾಡ್ಲಿಕ್ಕಿಲ್ಲ ಅಂತೆ. ಸೊ ಈಗ ಒಂದು ದೇವಸ್ಥಾನಕ್ಕೆ ಬಂದಿದ್ದೇವೆ. ಇಲ್ಲಿ ಚಪ್ಪಲ್ ತೆಗೆದು ಹೋಗ್ಬೇಕು, ಮೊಬೈಲ್ ಫೋನ್ ಯೂಸ್ ಮಾಡ್ಲಿಕ್ಕಿಲ್ಲ ಇಲ್ಲಿ ಸಹ. ಜಸ್ಟ್ ಹೊರಗಡೆಯಿಂದ ತೋರಿಸ್ತಿದ್ದೇನೆ. ಮಹಾ ದೇವಿದ ದೇವಸ್ಥಾನ. So let's go. ಈಗ ಮತ್ತೊಂದು ಕಡೆ ಹೋಗ್ತಿದ್ವಿ, ಒಳಗೆ ಎಂಟರ್ ಆಗ್ತಿದ್ದೇವೆ ದೇವಸ್ಥಾನದ ಒಳಗೆ. ತಾರೆ. ಈಗ ದೇವಸ್ಥಾನ ಒಳಗೆ ಎಂಟರ್ ಆಗ್ತಿದ್ದೇವೆ. ಸೊ ಇದೆಲ್ಲ ಸ್ಟೋರ್ಸ್ ಉಂಟು ಫುಲ್ ಆಚೆ ಈಚೆ. ಹಾಗೆ ಈಗ ದೇವಸ್ಥಾನ ಒಳಗೆ ಹೋಗಿ ಎಂಟ್ರಿ ಆಗ್ತೀವಿ. ಆದ್ಮೇಲೆ ಅಲ್ಲಿ ಕ್ಯಾಮರಾ ನೋಡ್ಲಿಕ್ಕೆ ಇಲ್ಲ, ಕ್ಯಾಮರಾ ತೆಗಿಲಿಕ್ಕೆ, ವಿಡಿಯೋ ತೆಗಿಲಿಕ್ಕೆ ಬಿಡ್ಲಿಕ್ಕಿಲ್ಲ. Let's see ಎಂತ ಆಗ್ತದೆ. ಗಣಪತಿಯ ಮೂರ್ತಿ ಒಂದು ಇಟ್ಟಿದ್ದಾರೆ, ಅದರ ವಿಡಿಯೋ ತೆಗೆದಿದ್ದೇನೆ. ಹಾಗೆ ಸಾಯಿಬಾಬಾ, ಶಿವಾಜಿ.
ಮಹಾಲಕ್ಷ್ಮಿ ದೇವಸ್ಥಾನ. ಹಾಗೆ ಈಗ ಅಲ್ಲಿ ಒಳಗೆ ಹೋಗ್ಬೇಕು, ಸ್ಟೆಪ್ಸ್ ಹಾಗೆ ನಡ್ಕೊಂಡು ಹೋಗ್ಲಿಕ್ಕೆ ಉಂಟು. ಸೊ ಹೋಗ್ತೇವೆ ಅಲ್ಲಿ, ಆಮೇಲೆ ಸಿಗ್ತೇವೆ. ಸೊ ಒಳಗೆ ಬಂದಿದ್ದೇವೆ ಈಗ. ಇಲ್ಲಿ ವಿಡಿಯೋ ತೆಗಿಲಿಕ್ಕೆಲ್ಲ ಇಲ್ಲ, ನೋಟಿಸ್ ಹಾಕಿದ್ದಾರೆ. ಅಷ್ಟೇ. ಕೇರ್ ದೇವಸ್ಥಾನದ ಮೇನ್ ಫ್ರಂಟ್ ಅಲ್ಲಿ ಉಂಟು, ಫ್ರಂಟ್ ವ್ಯೂ. ವಿಡಿಯೋ ಫೋಟೋಗ್ರಫಿ ಎಲ್ಲ ಮಾಡ್ಲಿಕ್ಕಿಲ್ಲ ಅಂತ ಹೇಳಿದ್ದಾರೆ, ಆದ್ರೂ ಸಹ ತೆಗಿತಿದ್ದೇನೆ. ಸೊ ಇಲ್ಲಿ ಹೈವೇ ಉಂಟು, ಹಾಗೆ ಇಲ್ಲಿ ದೇವಸ್ಥಾನ ಕೆಳಗೆ. ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ಮತ್ತೆ ವಾಪಸ್ ಬರ್ಬೇಕು ಇಲ್ಲಿಗೆ. ಸೊ ಹೋಗುವ, let's go. Masala dosa ಬಂದಿದೆ, ಟೇಸ್ಟ್ ಮಾಡಿ ನೋಡುವ. ಸೊ ಈಗ ಮುಂಬಾದೇವಿ ಅಂತ ಹೇಳಿ ಟೆಂಪಲ್ಗೆ ಬಂದಿದ್ದೇವೆ. ಸೊ ಈಗ ಸ್ವಲ್ಪ ಮುಂದೆ ಹೋದ್ಮೇಲೆ ಆ ಟೆಂಪಲ್ ಸಿಗ್ತದೆ. ಹಾಗೆ ಇಲ್ಲಿ ಎಲ್ಲ ಶಾಪ್ಸ್ ಎಲ್ಲ ಉಂಟು. ಫುಲ್ ಆಫ್ ಟ್ರಾಫಿಕ್, ಜನ ನೋಡಿ. ಇದು ಸಂಜೆ ಹೊತ್ತಿಗೆ ಇರುವ ಜನಗಳು. ಬಸ್ಸಲ್ಲಿ ಬಂದದ್ದು ಈಗ ಫುಲ್ ಅರ್ಧ ಒಂದು 10-15 ನಿಮಿಷದ ದಾರಿ ಒಂದು ಮುಕ್ಕಾಲು ಗಂಟೆ ಆಯ್ತಾ ಅಂತ. ಬಸ್ ಅಷ್ಟು ಟ್ರಾಫಿಕ್ ಇತ್ತು. ಓಕೆ, ಈಗ ಟೆಂಪಲ್ಗೆ ಹೋಗ್ತೇವೆ. ಆಮೇಲೆ ನೆಕ್ಸ್ಟ್ ಎಲ್ಲಿ ಹೋಗ್ಲಿಕ್ಕುಂಟು ಹೇಳ್ತೇವೆ ಮತ್ತೆ. ಸೊ ಈಗ ಮುಂಬಾದೇವಿದ್ದು ಎಂಟರಿಗೆ ಬಂದಿದೆ, ಮೇನ್ ಎಂಟ್ರೆನ್ಸ್. ಸೊ ಇಲ್ಲಿ ಹಣಕಾಯಿ ತಗೊಳ್ತಿದ್ದಾರೆ ಅಮ್ಮ. ಆದ್ಮೇಲೆ ಇಲ್ಲಿಂದ ಒಳಗೆ ಹೋಗಿ ದರ್ಶನ ಮಾಡಿ ಎಕ್ಸಿಟ್ ಆಗ್ಲಿಕ್ಕೆ. ಇಲ್ಲಿ ಕೂಡ ವಿಡಿಯೋ ತೆಗಿಲಿಕ್ಕೆ ಉಂಟಾ ಇಲ್ಲ ಗೊತ್ತಿಲ್ಲ. ಓಕೆ, ಗೇಟ್ ಆಫ್ ಇಂಡಿಯಾ ಹತ್ರ ಬಂದಿವೆ ಈಗ. ಇನ್ನು ಸ್ವಲ್ಪ ನಡೀಲಿಕ್ಕೆ ಉಂಟು,
ವಾಕ್ ಉಂಟು.
ಸ್ವಲ್ಪ ನಡಿಬೇಕು.
ಅದು ತಾಜ್ ಮಹಲ್ ಹೋಟೆಲ್
ಸೊ ಹೋಗ್ತಿದ್ದೇವೆ ಈಗ. ಅದಾ ಇದ್ರಲ್ಲಿ. ಸೊ ತಾಜ್ ಮಹಲ್ ಹೋಟೆಲ್ ಇದು.
ಅಲ್ಲಿ ಉಂಟಲ್ಲ ಆಚೆ.
ಓ, ಆ ಸೈಡ್ ಹೋಗ್ಬೇಕಂತೆ. ಸರ್ಕಲ್.
ಈಗ ಗೇಟ್ ಆಫ್ ಇಂಡಿಯಾ ಬಂದಿದ್ದೇವೆ. ಒಂದು ಸ್ವಲ್ಪ ನಡಿಬೇಕು. ನೆಕ್ಸ್ಟ್ ನಡೆಯುವ. ಇಲ್ಲೊಂದು ಬೋಟ್ ಮಾಡಿದ್ದಾರೆ, ಮಿಲಿಟರಿ ಇದು ಸರ್ಕಲ್, ಮಿಲಿಟರಿ ಬೋಟ್. ವಿಕ್ರಾಂತ್ ಅಂತೆ ಸರ್. Let's go, let's go. ಆ ಸೈಡ್ಗೆ ನಡ್ಕೊಂಡು ಹೋಗ್ಬೇಕು. ಸೊ ಫೈನಲಿ ಈಗ ಗೇಟ್ ಆಫ್ ಇಂಡಿಯಾ ಬಂದಿದ್ದೇವೆ. ಕನ್ಸ್ಟ್ರಕ್ಷನ್ ಆಗ್ತಾ ಉಂಟು, ವರ್ಕಿಂಗ್ ಏನೋ ರಿಪೇರ್ ಮಾಡ್ತಿದ್ದಾರೆ, ಏನೋ ಗೊತ್ತಿಲ್ಲ. ಹಾಗೆ ಇಲ್ಲಿ ತಾಜ್ ಹೋಟೆಲ್. ಸ್ವಲ್ಪ ಒಂದು ಹೋಗುವ. ಹಾಗೆ ಫುಲ್ ಜನ ಫುಲ್ ಇದ್ದಾರೆ, ಫಾರಿನರ್ಸ್, ಇಲ್ಲಿಯವರು ಎಲ್ಲ. Taj hotel. Gate of India.
Maratha मर्यादा की शौर्य कथा के नायक हुए जहां छत्रपति शिवाजी महाराज, आज उसी का गौरव था।
ಇದೇ ತಾಜ್ ಹೋಟೆಲ್ ನೋಡ್ಬೋದು ನೀವು, ಮುಂಬೈನ ತಾಜ್ ಹೋಟೆಲ್ ಇಲ್ಲೇ ಅಟ್ಯಾಕ್ ಆದದ್ದು. ಮತ್ತೆ ಇಲ್ಲಿಗ ಶೋ ತೋರಿಸ್ತಿದ್ದಾರೆ. ಆಲ್ಮೋಸ್ಟ್ ಒಂದು ಲ್ಯಾಂಗ್ವೇಜ್ ಆಯ್ತು, ಈಗ ಬೇರೆ ಲ್ಯಾಂಗ್ವೇಜ್ ಅಲ್ಲಿ ತೋರಿಸ್ತಿದ್ದಾರೆ ಸೇಮ್.
बाकी ते छोटे मोठे हे झालं.
ಫೈನಲ್ ಈಗ ಚರ್ಚ್ ಗೇಟ್ಗೆ ಬಂದಿದ್ದೇವೆ. ಇಲ್ಲಿಂದ ಇನ್ನು ರೈಲ್ವೆ ಟಿಕೆಟ್ ಮಾಡಿ ಹೋಗ್ಬೇಕು. ಇದೆ Church Gate Western Railway Station. So ಇಲ್ಲಿಂದ ಈಗ ಹೋಗ್ಬೇಕು. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡುವ ಅಂತ ಅನಿಸ್ತೇನೆ. ಸೊ ಹಾಗೆ ವಿಡಿಯೋ ಮಾಡಿದರೆ ಒಂದು ವೇಳೆ ಲಾಸ್ಟ್ಗೆ ಬರ್ತದೆ ಕ್ಲಿಪ್ಪು. ಸೊ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಿಗುವ ನೆಕ್ಸ್ಟ್ ವಿಡಿಯೋ. ಜೈ ಹಿಂದ್, ಜೈ ಭಾರತ್.